ಸರಸ್ವತಿ ಪ್ರಭಾ ಸುದ್ದಿ ಪಾಕ್ಷಿಕದ ಈ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಸರ್ವರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಮುಖ್ಯಾಂಶಗಳು: ಮಂಗಳೂರಿನ ಕೆನರಾ ಶಿಕ್ಷಣ ಸಂಸ್ಥೆಗೆ ವೈದ್ಯಕೀಯ ಕಾಲೇಜನ್ನು ಆರಂಭಿಸಲು ರೂಪಾಯಿ 50 ಕೋಟಿ ನೀಡುವುದಾಗಿ ಮಹಾದಾನಿ ಡಾಕ್ಟರ್ ಪಿ ದಯಾನಂದ್ ಪೈ ಭರವಸೆ. ಮಂಗಳೂರಿನಲ್ಲಿ ಕೆನರಾ ತಾಂತ್ರಿಕ ಕಾಲೇಜು ಆವರಣದಲ್ಲಿ doctor P Dayanand Pai, P Satish Pai auditorium ಉದ್ಘಾಟನಾ ಸಮಾರಂಭದಲ್ಲಿ ಅವರು ನೀಡಿದ ವಾಗ್ದಾನ. ಭಟ್ಕಳದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಕಲ್ಯಾಣ ಸೇವಾ ಸಮಿತಿಯ 31ನೇ ವಾರ್ಷಿಕೋತ್ಸವ ಸಂಪನ್ನ. ಮುಖ್ಯ ಅತಿಥಿಗಳಾಗಿ ಹುಬ್ಬಳ್ಳಿಯ ಆರ್ಗೋಡು suresh shenoy ಭಾಗಿ. ಬೈಂದೂರು ತಾಲೂಕಿನ ನಾಯ್ಕಿನಕಟ್ಟೆಯಲ್ಲಿ ಅವಧಾನಿ ಕುಟುಂಬ ವೆಂಕಟರಮಣ ದೇವಸ್ಥಾನದ ಪುನಃ ಪ್ರತಿಷ್ಠಾ ಕಾರ್ಯಕ್ರಮ ಜನವರಿ 26ರಿಂದ ಫೆಬ್ರವರಿ 1ರ ತನಕ ಆಯೋಜನೆ. ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರಿಂದ ಮಲ್ಪೆಯಲ್ಲಿ ಶ್ರೀ ಸುಧೀಂದ್ರ ತೀರ್ಥ ನಿಲಯ ಲೋಕಾರ್ಪಣೆ. ಹುಬ್ಬಳ್ಳಿಯಲ್ಲಿ ಜನವರಿ 22 ಹಾಗೂ 23ರಂದು daivadnya ಮಠಾಧೀಶ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ hubballi daivadnya ಬ್ರಾಹ್ಮಣ ಸಮಾಜದ ಯುವ ವೇದಿಕೆ ಕಾರ್ಯಕ್ರಮ ಸಂಪನ್ನ. ಆವರ್ಸದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ವರ್ಧಮಾನ ಮಹೋತ್ಸವ ಸಮಿತಿ ವತಿಯಿಂದ ಜನವರಿ 19ರಂದು ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣೆ. Karnataka ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ವತಿಯಿಂದ ಇತ್ತೀಚೆಗೆ ನಿಧನರಾದ ನಾ ಡಿಸೋಜ ಅವರಿಗೆ ಶ್ರದ್ಧಾಂಜಲಿ. ಮಂಗಳೂರಿನ ಶ್ರೀ ಗಾಯತ್ರಿ ದೇವಿ ಶ್ರೀ ಸಿದ್ಧಿವಿನಾಯಕ ದೇವರ 37ನೇ ವರ್ಧಂತಿ ಉತ್ಸವವು ಫೆಬ್ರವರಿ 7ಕ್ಕೆ. ವಿಶ್ವ ಕೊಂಕಣಿ ಕೇಂದ್ರದ 2025ರ ಡಾಕ್ಟರ್ ಪಿ ದಯಾನಂದ ಪೈ ವಿಶ್ವ ಕೊಂಕಣಿ ರಂಗಶ್ರೇಷ್ಠ ಪುರಸ್ಕಾರಕ್ಕೆ ಗುಲ್ವಾಡಿ ರಾಮದಾಸ್ ದತ್ತಾತ್ರೇಯ ಭಟ್ ಹಾಗೂ ಡಾಕ್ಟರ್ ಪಿ ದಯಾನಂದ ಪೈ ವಿಶ್ವ ಕೊಂಕಣಿ ಅನುವಾದ ಪುರಸ್ಕಾರಕ್ಕೆ ಡಾಕ್ಟರ್ ಗೀತಾ ಶೆಣೈ ಆಯ್ಕೆ. ವಾರ್ತೆಗಳ ವಿವರ. ಇತ್ತೀಚೆಗೆ ಮಂಗಳೂರಿನಲ್ಲಿ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಕೆನರಾ ಎಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿ ನಿರ್ಮಾಣಗೊಂಡಿರುವ doctor P Dayanand Pai, P Satish Pai auditorium ಅನ್ನು ಲೋಕಾರ್ಪಣೆಗೊಳಿಸಿ ತಮ್ಮ ಆಶೀರ್ವಚನದಲ್ಲಿ, ಅಮ್ಮೆಂಬಳ ಸುಬ್ಬರಾಯ ಪೈ ಕೆನರಾ ಶಿಕ್ಷಣ ಸಂಸ್ಥೆಗಳು ಮತ್ತು ಕೆನರಾ ಬ್ಯಾಂಕ್ ಆರಂಭಿಸುವ ಮೂಲಕ ನಾಡಿಗೆ ಅನನ್ಯ ಕೊಡುಗೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ medical college ಆರಂಭವಾಗಲಿ, ಅದಕ್ಕೂ ಪೂರ್ವಭಾವಿಯಾಗಿ ಸುಸಜ್ಜಿತ ಆಸ್ಪತ್ರೆ ಆರಂಭಿಸುವುದು ಉತ್ತಮ ಎಂದು ಹೇಳಿದರು.
500 bed hospital, 2 lakh square feet building minimum requirement ಇದೆ. 500 ಬೆಡ್ ಹಾಸ್ಪಿಟಲ್ ಇದ್ರೆ ಮಾತ್ರ ಕಾಲೇಜ್ ಸಿಗುತ್ತೆ. ಅಂದ ಆ 2 ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ಗೆ ಖರ್ಚು ಸಾಧಾರಣ 50 ಕೋಟಿ ರೂಪಾಯಿ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಸಮಾಜಕ್ಕೆ ನನ್ನ ತಮ್ಮ ಸತೀಶ್ ಪೈ ಹಾಗೂ ನಮ್ಮ ಕುಟುಂಬದ ತರಫಿಂದ 50 ಕೋಟಿ ರೂಪಾಯಿ ನಾನು ಮಬಲಗನ್ನು ಇವತ್ತು ಈ ಮೆಡಿಕಲ್ ಹಾಸ್ಪಿಟಲ್ ಕಟ್ಟಿಸೋದಾದ್ರೆ ನಾನು ಕೊಡ್ತೇನೆ ಅಂತ ನಿಮ್ಗೆ ಭರವಸೆ ಕೊಡ್ತೇನೆ.
ಈ ಸಮಾರಂಭದಲ್ಲಿ ಮಾತನಾಡಿದ ಕೊಡಿಗೈ ದೊರೆ ಹಾಗೂ ಉದ್ಯಮಿ ಡಾಕ್ಟರ್ ಪಿ ದಯಾನಂದ್ ಪೈ ಅವರು, ಕೆನರಾ ಶಿಕ್ಷಣ ಸಂಸ್ಥೆಗಳಿಗೆ 134 ವರ್ಷಗಳ ಹಿರಿಮೆ ಇದೆ. ಕೆನರಾ ಬ್ಯಾಂಕ್ ಅಂತಾರಾಷ್ಟ್ರೀಯ ಮನ್ನಣೆ ಪಡೆದು ಮುನ್ನಡೆಯುತ್ತಿದೆ. ಶಿಕ್ಷಣ ರಂಗದಲ್ಲಿ ಕೆನರಾ ಇನ್ನಷ್ಟು ಬೆಳೆಯಬೇಕು. ವಿಶೇಷವಾಗಿ ವೈದ್ಯಕೀಯ ಮತ್ತು ಕಾನೂನು ಕಾಲೇಜುಗಳನ್ನು ಆರಂಭಿಸುವ ನಿಟ್ಟಿನಲ್ಲಿ ಶೀಘ್ರ ನಿರ್ಧಾರ ಕೈಗೊಳ್ಳಬೇಕಾಗಿದೆ. ಕೆನರಾ ಶಿಕ್ಷಣ ಸಂಸ್ಥೆ ವೈದ್ಯಕೀಯ ಕಾಲೇಜು ಪ್ರಾರಂಭಿಸಲು ನಿರ್ಧರಿಸಿದರೆ ರೂಪಾಯಿ 50 ಕೋಟಿ ಕೊಡುಗೆ ನೀಡುವುದಾಗಿ ಹೇಳಿದರು. ಮಂಗಳೂರು ದಕ್ಷಿಣ ಶಾಸಕ ಡಿ ವೇದವ್ಯಾಸ್ ಕಾಮತ್ ಮಾತನಾಡಿ, ಕೆನರಾ ಶಿಕ್ಷಣ ಸಮೂಹ ಸಂಸ್ಥೆಗಳು ಮೆಡಿಕಲ್, ಕಾನೂನು ಕಾಲೇಜು ಆರಂಭಿಸಿದರೆ ಕರಾವಳಿಯ ಜನರಿಗೆ ಅನುಕೂಲವಾಗಲಿದೆ ಎಂದರು. ಸಮಾರಂಭದಲ್ಲಿ ಮೋಹಿನಿ D pi, Satish pi, P Sabita S pi, college ಆಡಳಿತ ಮಂಡಳಿ ಅಧ್ಯಕ್ಷ ಡಿ ವಾಸುದೇವ್ ಕಾಮತ್ ಸಹಿತ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಭಟ್ಕಳ ಗೌಡ ಸಾರಸ್ವತ ಬ್ರಾಹ್ಮಣ ಕಲ್ಯಾಣ ಸಂಘದ 31ನೇ ವರ್ಷದ ವಾರ್ಷಿಕೋತ್ಸವವು ಭಟ್ಕಳದ ಶ್ರೀ ನಾಗಯಕ್ಷಿ ಧರ್ಮಾರ್ಥ ಸಭಾಭವನದಲ್ಲಿ ಜನವರಿ 19ರಂದು ನಡೆಯಿತು. ಮುಖ್ಯ ಅತಿಥಿಯಾಗಿ hubballi ಯ ಸರಸ್ವತಿ ಪ್ರಭಾ ಕೊಂಕಣಿ ಮಾಸಿಕದ ಸಂಪಾದಕರಾದ ಆರ್ಗೋಡು suresh shenoy ಭಾಗವಹಿಸಿ, 2014ರಲ್ಲಿ ಭಟ್ಕಳದಲ್ಲಿ ದಂಗೆ ನಡೆದ ನಂತರ ಜಿಎಸ್ಬಿ ಬಾಂಧವರ ಸಂಘಟನೆಯೊಂದಿಗೆ ಸಮಾಜದ ಧಾರ್ಮಿಕ, ಶೈಕ್ಷಣಿಕ, ಔದ್ಯೋಗಿಕ ಅಭಿವೃದ್ಧಿಗಾಗಿ ಜನ್ಮ ತಳೆದ ಈ ಸಂಸ್ಥೆ ಸಾಧಿಸಿದ ಸಾಧನೆ ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ. ಸಮಾಜದ ಪ್ರತಿಯೋರ್ವ ವ್ಯಕ್ತಿಗೂ ಅಗತ್ಯ ಸೌಲಭ್ಯ ತಲುಪಿಸಲು ಅವರು ಪ್ರಯತ್ನಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಹಾಗೂ ಪ್ರತಿಯೊಬ್ಬರು ಈ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕೆಂದು ಕರೆ ನೀಡಿದರು. ಸಮಾರಂಭದಲ್ಲಿ ಜಿಎಸ್ಬಿ ಕಲ್ಯಾಣ ಸೇವಾ ಸಮಿತಿ ಅಧ್ಯಕ್ಷ ಗಿರಿಧರ್ ನಾಯಕ್, ಗೌರವಾಧ್ಯಕ್ಷ ಪದ್ಮನಾಭ ಪೈ, ಭಟ್ಕಳ ಜಿಎಸ್ಬಿ ಸಮಾಜಾಧ್ಯಕ್ಷ ನಾಗೇಶ್ ಪಿ ಕಾಮತ್, ಉಪಾಧ್ಯಕ್ಷ ನರೇಂದ್ರ ನಾಯಕ್ ಮತ್ತು ಜಿಎಸ್ಬಿ ಮಹಿಳಾ ಮಂಡಳಿ ಅಧ್ಯಕ್ಷೆ ಶ್ರೀಮತಿ ಸುನೀತಾ ಎಸ್ ಪೈ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಉಷಾ ಉಲ್ಲಾಸ್ ಪೈ ಇವರಿಗೆ ಆದರ್ಶ ಸದ್ಗೃಹಿಣಿ ಪುರಸ್ಕಾರ, ಅದರಂತೆ ಸೇವಾ ಸಾಧನ ಪುರಸ್ಕಾರ ತ್ರಿವಿಕ್ರಮ್ ನಾಯಕ್ ಹಾಗೂ ಸಾಧಕ ಪುರಸ್ಕಾರ ಪದ್ಮನಾಯಕ್ ನಾಯಕ್ ಅವರಿಗೆ ಪ್ರದಾನ ಮಾಡಿ ದಂಪತಿ ಸಹಿತ ಸತ್ಕರಿಸಲಾಯಿತು. ಶಾಂತಿ ಅನಿಲ್ ನಾಯಕ್ ಅವರನ್ನೂ ಸತ್ಕರಿಸಲಾಯಿತು. ಈ ಹಿರಿಯ ನಾಗರಿಕರಿಗೆ ಕೇಂದ್ರ ಸರ್ಕಾರ ಕೊಡಮಾಡಿರುವ ಆಯುಷ್ಮಾನ್ ಕಾರ್ಡ್ ಅನ್ನು ಇದೇ ಸಂದರ್ಭದಲ್ಲಿ ಪರಿಚಯಿಸಲಾಯಿತು. ಆರಂಭದಲ್ಲಿ ದೀಪಕ್ ನಾಯಕ್ ಅವರಿಂದ ಸ್ವಾಗತ, ಅಧ್ಯಕ್ಷ ಗಿರಿಧರ್ ನಾಯಕ್ ಅವರಿಂದ ಪ್ರಾಸ್ತಾವಿಕ ನುಡಿಗಳು, ಕೊನೆಯಲ್ಲಿ ಸತೀಶ್ ಪೈ ಅವರಿಂದ ಧನ್ಯವಾದ ಸಮರ್ಪಣೆ ನಡೆಯಿತು.
ಆ ದಿವಸ ಸಂಜೆ 4 ಗಂಟೆಯಿಂದಲೇ ವಾರ್ಷಿಕೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಛದ್ಮವೇಷ ಸ್ಪರ್ಧೆಗಳು ನಡೆದವು. ಸಮಾರಂಭದ ನಂತರ ಸಮಾಜ ಬಾಂಧವರಿಂದ ವಿವಿಧ ವಿನೋದಾವಳಿ ಮನರಂಜನಾ ಕಾರ್ಯಕ್ರಮಗಳು ನಡೆದವು. ಬೈಂದೂರು ತಾಲೂಕಿನ ನಾಯಕನಗಟ್ಟೆ ಅವಧಾನಿ ಕುಟುಂಬ ವೆಂಕಟರಮಣ ದೇವರ ಪುನಃ ಪ್ರತಿಷ್ಠಾ ಮಹೋತ್ಸವವು ಜನವರಿ 26ರಿಂದ ಫೆಬ್ರವರಿ 1ರ ತನಕ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ತಿಳಿದುಬಂದಿದೆ. ವಿಶೇಷ ಧಾರ್ಮಿಕ ಕಾರ್ಯಕ್ರಮವು ಜನವರಿ 30ರಂದು ಮಹಾಪ್ರಾರ್ಥನೆ, ಶ್ರೀ ಸಂಸ್ಥಾನ ಕಾಶಿಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರಿಗೆ ಪೂರ್ಣಕುಂಭ ಸಹಿತ ಸ್ವಾಗತ, 9:20 ಗಂಟೆಗೆ ಪೂಜ್ಯ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರ ಪ್ರತಿಷ್ಠಾಪನಾ ಕಾರ್ಯ, ಪ್ರಸನ್ನ ಪೂಜಾ, ಪೂಜ್ಯ ಸ್ವಾಮೀಜಿಯವರಿಗೆ ಅಗ್ರಪೂಜಾ, ಸ್ವಾಮೀಜಿಯವರಿಂದ ಆಶೀರ್ವಚನ, ಫಲಮಂತ್ರಾಕ್ಷತೆ, ಮಂಗಲ ಮಂತ್ರಾಕ್ಷತೆ ವಿತರಣೆ, ಸಂಜೆಗೆ ಎರಡೂ ದೇವರ ಪ್ರಾಕಾರೋತ್ಸವ, ಅಷ್ಟಾವಧಾನ ಸೇವಾ, ಅಲಂಕಾರ ಪೂಜಾ ನಡೆಯಲಿದೆ ಎಂದು ತಿಳಿದು ಬಂದಿದೆ. ಜನವರಿ 31ರಂದು ವೇದಮಾತಾ ಶ್ರೀ ಗಾಯತ್ರಿ ಮಹಾಮಂತ್ರ ಹವನ, ಸಂಜೆ ಧಾರ್ಮಿಕ ಕಾರ್ಯಕ್ರಮ, ಭಜನಾ ಸಂಕೀರ್ತನ ಹಾಗೂ ಫೆಬ್ರವರಿ 1ರಂದು ಶ್ರೀ ಲಕ್ಷ್ಮೀನಾರಾಯಣ ಹವನ, ಪಂಚಾಮೃತಾಭಿಷೇಕ, ಶಿಯಾಳಾಭಿಷೇಕಗಳು ನಡೆಯಲಿವೆ. ಶ್ರೀರಾಮ ಮಂದಿರ ಜಿಎಸ್ಬಿ ಸಮಾಜ ಮಲ್ಪೆ ಇದರ ರಜತ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಒಂದಾದ ಶ್ರೀ ಸುಧೀಂದ್ರ ತೀರ್ಥ ನಿಲಯ ಅತಿಥಿಗೃಹದ ಉದ್ಘಾಟನೆಯು ಜನವರಿ 20ರಂದು ಸಂಜೆ ಶ್ರೀ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಸಂಪನ್ನಗೊಂಡಿತು. ಸ್ವಾಮೀಜಿಯವರು ಶ್ರೀರಾಮದೇವರಿಗೆ ಅಲಂಕಾರ ನೆರವೇರಿಸಿ ಮಹಾಪೂಜೆ ನಡೆಸಿದರು ಹಾಗೂ ತಮ್ಮ ಆಶೀರ್ವಚನದಲ್ಲಿ ತಮ್ಮ ಪೂಜ್ಯ ಗುರುಗಳ ಜನ್ಮ ಶತಾಬ್ದಿ ಆಚರಣೆಯ ಸವಿ ನೆನಪಿಗಾಗಿ ಶ್ರೀ ಸುಧೀಂದ್ರ ತೀರ್ಥ ನಿಲಯ ಅತಿಥಿಗೃಹ ನಿರ್ಮಾಣ ಮಾಡಿದ್ದು ಸಂತಸ ತಂದಿದೆ ಎಂದು ಹರ್ಷ ವ್ಯಕ್ತಪಡಿಸಿ, ಗುರುವಿನ ವಿಶೇಷ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಶುಭ ಹಾರೈಸಿದರು. ಸಮಾರಂಭದಲ್ಲಿ ವೇದಮೂರ್ತಿ ಶ್ರೀಕಾಂತ್ ಭಟ್, ವೇದಮೂರ್ತಿ ಚೇಂಪಿ ರಾಮಚಂದ್ರ ಭಟ್, ಮಂದಿರದ ಅರ್ಚಕರಾದ ಶೈಲೇಶ್ ಭಟ್, ಜಗನ್ನಾಥ್ ಕಾಮತ್, ಶಿರಿಯಾರ ಗಣೇಶ್ ನಾಯಕ್, ರಾಮ ಮಂದಿರದ ಅಧ್ಯಕ್ಷರಾದ ಗೋಕುಲ್ದಾಸ್ ಪೈ, ವಿಶ್ವನಾಥ್ ಭಟ್, ಜಿಎಸ್ಬಿ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಶಾಲಿನಿ ಪೈ ಇನ್ನಿತರರು ಉಪಸ್ಥಿತರಿದ್ದರು. daivadnya ಬ್ರಾಹ್ಮಣ ಸಮಾಜ hubballi ಇದರ ವತಿಯಿಂದ ವಿದ್ಯಾನಗರದಲ್ಲಿರುವ hubballi daivadnya ಭವನದಲ್ಲಿ daivadnya ಬ್ರಾಹ್ಮಣ ಮಠಾಧೀಶ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜನವರಿ 22 ಹಾಗೂ 23ರಂದು daivadnya ಬ್ರಾಹ್ಮಣ ಯುವ ವೇದಿಕೆ ಕಾರ್ಯಕ್ರಮಗಳು ನಡೆದವು. ದಿನಾಂಕ 22ರಂದು ನಡೆದ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶಾಸಕ ಮಹೇಶ್ ತೆಂಗಿನಕಾಯಿಯವರು ಹಿಂದೂ ಸಮಾಜ ಒಗ್ಗಟ್ಟಾಗಿರಬೇಕೆಂದು ಕರೆ ನೀಡಿದರು ಹಾಗೂ ಶಾಸಕರ ನಿಧಿಯಿಂದ ಸಮಾಜದ ಶಾಲಾ ಕಟ್ಟಡಕ್ಕೆ ಅನುದಾನವಾಗಿ ರೂಪಾಯಿ 10 ಲಕ್ಷಗಳನ್ನು ನೀಡುವ ಭರವಸೆ ನೀಡಿದರು. ಆಶೀರ್ವಚನ ನೀಡಿದ ಪೂಜ್ಯ ಸ್ವಾಮೀಜಿಯವರು ಶ್ರೀರಾಮನ ಆದರ್ಶ ಪಾಲಿಸಬೇಕೆಂದು ಯುವ ಜನತೆಗೆ ಕರೆ ನೀಡಿದರು.
ಸಮಾಜದ ಅಧ್ಯಕ್ಷ ವಿಜಯ್ ವರ್ಣೇಕರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದಕ್ಕೂ ಮೊದಲು ಬೈಕ್ ರ್ಯಾಲಿಯ ಮೂಲಕ ಪೂಜ್ಯ ಸ್ವಾಮೀಜಿಯವರಿಗೆ ಪೂರ್ಣಕುಂಭ ಸ್ವಾಗತ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಾಧಕರಾದ ವಿಜಯವಾಣಿಯ ಸ್ಥಾನಿಕ ಸಂಪಾದಕ ಪ್ರಕಾಶ್ ಶೇಟ್, ಡಾಕ್ಟರ್ ವೆಂಕಟೇಶ್ವರ್ ರಾಯ್ಕರ್, ಸ್ಮಿತಾ ವರ್ಣೇಕರ್, ಮಂಜುನಾಥ್ ರೇವಣ್ಕರ್, ಡಾಕ್ಟರ್ ವಸಂತ್ ರೇವಣ್ಕರ್ ಅವರನ್ನು ಸತ್ಕರಿಸಲಾಯಿತು. ಜನವರಿ 23ರಂದು ಪೂಜ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಸಾರ್ವಜನಿಕ ಸತ್ಯನಾರಾಯಣ ಪೂಜೆಯು ನಡೆಯಿತು. ಈ ಸಮಾರಂಭದಲ್ಲಿ ಭಾಗವಹಿಸಿದ ಶಾಸಕ ಹಾಗೂ ಸ್ಲಂ ಬೋರ್ಡ್ ಅಧ್ಯಕ್ಷರಾದ ಪ್ರಸಾದ್ ಅಬ್ಬಯ್ಯ ಅವರು ಶಾಲಾ ಕಟ್ಟಡಕ್ಕೆ ಸರ್ಕಾರದಿಂದ 1 ಕೋಟಿ ರೂಪಾಯಿ ಅನುದಾನ ಕೊಡಿಸುವ ಭರವಸೆ ನೀಡಿದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು ಹಾಗೂ ಸಮಾಜದ ಹಿರಿಯರನ್ನು ಸತ್ಕರಿಸಲಾಯಿತು. ಅವರ್ಸದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ವರ್ಧಮಾನ ಮಹೋತ್ಸವ ಸಮಿತಿ ಹಾಗೂ ಶ್ರೀ ರಾಮದಾಸ್ ಅಚ್ಯುತ್ ಕಾಮತ್ ಚಾರಿಟೇಬಲ್ ಟ್ರಸ್ಟ್ ಇವರ ಸಹಯೋಗದಲ್ಲಿ ಜನವರಿ 19ರಂದು ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣೆಯ ಸಮಾರಂಭವು ಅವರ್ಸದ ಶ್ರೀ ಲಕ್ಷ್ಮೀನಾರಾಯಣ ಸಭಾಭವನದಲ್ಲಿ ಶ್ರೀ ಕಾತ್ಯಾಯಿನಿ ಹೈಸ್ಕೂಲಿನ ನಿವೃತ್ತ ಹೆಡ್ಮಾಸ್ಟರ್ ಮನಮೋಹನ್ ಪ್ರಭು ಇವರ ನೇತೃತ್ವದಲ್ಲಿ ನಡೆಯಿತು. ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಅಂಕೋಲದ ಪ್ರಸಿದ್ಧ ನ್ಯಾಯವಾದಿ ವಿನೋದ್ ಶಾನ್ಬಾಗ್ ಅವರು ಆಗಮಿಸಿದ್ದರು. ಶ್ರೀ ರಾಮದಾಸ್ ಅಚ್ಯುತ್ ಕಾಮತ್ ಚಾರಿಟೇಬಲ್ ಟ್ರಸ್ಟ್ ಇದರ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ದಾನಿಗಳೂ ಆಗಿರುವ ಉದ್ಯಮಿ ಮಂಗಲ್ದಾಸ್ ಕಾಮತ್ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಉದ್ದಿಮೆದಾರರಾದ ಶ್ರೀ ತುಳಸಿದಾಸ್ ಕಾಮತ್ avarsa ಅವರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವಿವಿಧ ಶೈಕ್ಷಣಿಕ ವಿಭಾಗಗಳಲ್ಲಿ ಸಾಧನೆ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಅರ್ಹರಿಗೆ ವಿದ್ಯಾರ್ಥಿ ವೇತನ ವಿತರಿಸಲಾಯಿತು. ಒಟ್ಟು 50ಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ಇದರ ಲಾಭ ಪಡೆದುಕೊಂಡರು. ಮನಮೋಹನ್ ಪ್ರಭುರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಜೇಶ್ ಶೆಣೈಯವರು ಕಾರ್ಯಕ್ರಮ ನಿರೂಪಿಸಿದರು. Karnataka ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ವತಿಯಿಂದ ಇತ್ತೀಚೆಗೆ ನಿಧನರಾದ ಹಿರಿಯ ಸಾಹಿತಿ ನಾ ಡಿಸೋಜ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸುವ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಅಕಾಡೆಮಿಯ ಅಧ್ಯಕ್ಷರಾದ ಜೋಕಿಮ್ ಸ್ಟ್ಯಾನಿ ಅಲ್ವಾರಿಸ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನಾ ಡಿಸೋಜರು ಅವರ ಪ್ರಕೃತಿಯೊಂದಿಗೆ ಇರಿಸಿಕೊಂಡ ಸಂಬಂಧ ಹಾಗೂ ದುರ್ಬಲರ ಬಗೆಗಿನ ಕಾಳಜಿಯನ್ನು ವಿವರಿಸಿದರು. ನಾ ಡಿಸೋಜರಿಗೆ ಬಾಲ ಸಾಹಿತ್ಯದ ಬಗ್ಗೆ ಇದ್ದ ಆಸಕ್ತಿಯನ್ನು ನೆನಪಿಸಿಕೊಂಡರು. ಈ ಸಂದರ್ಭದಲ್ಲಿ ಇತ್ತೀಚೆಗೆ ನಿಧನರಾದ ಕೊಂಕಣಿ ಸಾಹಿತಿಗಳಾದ ಲೂಯಿಸ್ ಡಿ ಅಲ್ಮೇಡಾ ಮತ್ತು ಎಂ.ಪಿ. ರೊಡ್ರಿಗಸ್ ಅವರಿಗೂ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ದಿವಂಗತ ನಾ ಡಿಸೋಜ ಅವರ ಜೀವನ ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಅವರು ನೀಡಿರುವ ದೇಣಿಗೆಯ ಕುರಿತು ಕವಿ ಸಾಹಿತಿ ಶ್ರೀ ವಿಕ್ಟರ್ ಮತಾಯಿಸ್ ಅವರು ವಿವರಿಸಿದರು. ಅಕಾಡೆಮಿ ರಿಜಿಸ್ಟ್ರಾರ್ ರಾಜೇಶ್ ಜಿ ಉಪಸ್ಥಿತರಿದ್ದರು.
ಮಂಗಳೂರಿನ ಪಂಚಮಹಾಶಕ್ತಿ ಶ್ರೀ ಗಾಯತ್ರಿ ದೇವಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ 37ನೇ ವರ್ಷದ ವರ್ಧಂತಿ ಉತ್ಸವವು ಫೆಬ್ರವರಿ 7ರಂದು ನಡೆಯಲಿದೆ ಎಂಬ ಮಾಹಿತಿ ದೊರಕಿದೆ. ಬೆಳಿಗ್ಗೆ ಬಾಲಚಂದ್ರ ಪೂಜಾ, ಗಾಯತ್ರಿ ಹೋಮ, ಪರಿವಾರ ಹೋಮ, ಬಲಿದಾನ, ಪೂರ್ಣಾಹುತಿ, ಕುಂಭಾಭಿಷೇಕ, ಮಹಾಮಂಗಳಾರತಿ, ಬ್ರಹ್ಮಚಾರಿ, ಸುವಾಸಿನಿ, ಬ್ರಾಹ್ಮಣ ಪೂಜಾ, ಅನ್ನ ಸಂತರ್ಪಣಾ. ಮಂಗಳೂರಿನ daivadnya ಮಹಾಮಂಡಳಿ ವತಿಯಿಂದ ಅಂದು ಮಧ್ಯಾಹ್ನ ಶ್ರೀದೇವಿಗೆ ಕ್ಷೀರಾಭಿಷೇಕ ನಡೆಯಲಿದೆ ಹಾಗೂ ದೇವಸ್ಥಾನದ ವತಿಯಿಂದ ಶ್ರೀ ವಿನಾಯಕ ದೇವರಿಗೆ 108 ಶಿಯಾಳದ ಅಭಿಷೇಕ ನಡೆಯಲಿದೆ ಎಂದು ತಿಳಿದು ಬಂದಿದೆ. ಮಂಗಳೂರಿನ ವಿಶ್ವ ಕೊಂಕಣಿ ಕೇಂದ್ರದ ವತಿಯಿಂದ ನೀಡುವ 2025ನೇ ಸಾಲಿನ ಡಾಕ್ಟರ್ ಪಿ ದಯಾನಂದ ಪೈ ವಿಶ್ವ ಕೊಂಕಣಿ ರಂಗಶ್ರೇಷ್ಠ ಪುರಸ್ಕಾರಕ್ಕೆ ಗುಲ್ವಾಡಿ ರಾಮದಾಸ್ ದತ್ತಾತ್ರೇಯ ಭಟ್ ಹಾಗೂ ಅನುವಾದ ಪುರಸ್ಕಾರಕ್ಕೆ ಡಾಕ್ಟರ್ ಗೀತಾ ಶೆಣೈಯವರು ಆಯ್ಕೆಯಾಗಿದ್ದಾರೆ. ಪ್ರಶಸ್ತಿಯು ತಲಾ 1 ಲಕ್ಷ ರೂಪಾಯಿ ನಗದು, ಫಲಕ ಹಾಗೂ ಸನ್ಮಾನವನ್ನು ಒಳಗೊಂಡಿದೆ. ಫೆಬ್ರವರಿ 8ರಂದು ಮಂಗಳೂರಿನಲ್ಲಿ ನಡೆಯುವ ವಿಶ್ವ ಕೊಂಕಣಿ ನಾಟಕೋತ್ಸವದ ಸಂದರ್ಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ತಿಳಿದು ಬಂದಿದೆ. ಮಂಗಳೂರಿನಿಂದ ಮುಂಬೈ ತನಕ ಹೆಸರುವಾಸಿಯಾಗಿರುವ ಗುಲ್ವಾಡಿ ರಾಮದಾಸ್ ದತ್ತಾತ್ರೇಯ ಭಟ್ ಅವರು ಕಳೆದ 8 ದಶಕಗಳಿಂದ ರಂಗಭೂಮಿ ಕಲಾಕ್ಷೇತ್ರಕ್ಕೆ ಸೇವೆ ಸಲ್ಲಿಸುತ್ತಾ ಬಂದಿರುತ್ತಾರೆ. ಅನುವಾದ ಪುರಸ್ಕಾರಕ್ಕೆ ಭಾಜನರಾದ ಗೀತಾ ಶೆಣೈಯವರು ವಚನ ಸಾಹಿತ್ಯ, ಕನಕದಾಸರ ಸಮಗ್ರ ಸಾಹಿತ್ಯ, ಕುವೆಂಪು ಅವರ ಸಾಹಿತ್ಯ ಕೃತಿಗಳನ್ನು ವಿವಿಧ ಭಾಷೆಗಳಿಗೆ ಅನುವಾದ ಮಾಡಿರುವುದಲ್ಲದೆ 21 ಕೊಂಕಣಿ ಕತೆ ಕಾದಂಬರಿಗಳನ್ನು ಕನ್ನಡಕ್ಕೆ, 4 kannada ಕೃತಿಗಳನ್ನು ಕೊಂಕಣಿಗೆ, 14 ಇಂಗ್ಲಿಷ್ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇಲ್ಲಿಗೆ ಸುದ್ದಿ ಪಾಕ್ಷಿಕದ ಈ ಸಂಚಿಕೆ ಮುಕ್ತಾಯವಾಯಿತು. ಎಲ್ಲರಿಗೂ ವಂದನೆಗಳು.